ಹೃದಯ ಭಾಗದಲ್ಲಿ ಚೆಸ್ಟ್ ಕಾಂಪ್ರೆಷನ್ ಮಾಡಬೇಕಾದ್ರೆ ವಿಧಾನ ಹೇಗೆ ಅಂದರೆ, ಎರಡೂ ಕೈನ ಹೀಗೆ ಒಂದಕ್ಕೊಂದು ಲಾಕ್ ಮಾಡಬೇಕು.
ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅನ್ನೋದು ಯಾರಿಗೆ ಬೇಕಾದರೂ ಆಗ್ಬೋದು.
5 ಗೋಲ್ಡನ್ 5 ಮಿನಿಟ್ಸ್ಗೆ ಅದು ಏನು ಮಾಡಬೇಕು, ಅದಕ್ಕೆ ಇವತ್ತು ನಾವು ವಿಡಿಯೋನಲ್ಲಿ ಮಾಡಿ ಡೆಮಾನ್ಸ್ಟ್ರೇಷನ್ ಮಾಡಿ ಪ್ರೋಗ್ರಾಮ್ ನಡೀತಾ ಇದು.
ಶೃಂಗೇರಿಯ ಅಭಿನವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಕಾರ್ಡಿಯಾಕ್ ಅರೆಸ್ಟ್ ಕುರಿತು ಸಮಗ್ರ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹೃದಯ ಆರೋಗ್ಯದ ಮಹತ್ವ, ತುರ್ತು ಸಂದರ್ಭಗಳಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳು ಮತ್ತು ಮೂಲ ಜೀವನ ಬೆಂಬಲ ಅಂದ್ರೆ ಬಿಎಲ್ಎಸ್ ತರಬೇತಿಯ ಅಗತ್ಯತೆ ಬಗ್ಗೆ ವಿವರಿಸಲಾಯಿತು.
ಹೃದಯ ಭಾಗದಲ್ಲಿ ಚೆಸ್ಟ್ ಕಾಂಪ್ರೆಷನ್ ಮಾಡಬೇಕಾದ್ರೆ ವಿಧಾನ ಹೇಗೆ ಅಂದರೆ, ಎರಡೂ ಕೈನ ಹೀಗೆ ಒಂದಕ್ಕೊಂದು ಲಾಕ್ ಮಾಡಬೇಕು. ಲಾಕ್ ಮಾಡಿ ಈ ಭಾಗನ ಎದೆಯ ಭಾಗಕ್ಕೆ, ಎಲ್ಲಿ ಮೊಲೆಯ ತೊಟ್ಟಿನ ಭಾಗದ ಮಧ್ಯದಲ್ಲಿ ಹಾರ್ಟ್ ಜಾಗದಲ್ಲಿ ಪುರುಷನಿಗಿಡಬೇಕು.
ಆಸ್ಪತ್ರೆಯು ಹಂತ ಹಂತವಾಗಿ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ. ಮೊದಲ ಹಂತದಲ್ಲಿ ಎಲ್ಲ ಸಿಬ್ಬಂದಿಗೆ ಸಮಗ್ರ ತರಬೇತಿಯನ್ನ ನೀಡಲಾಗುತ್ತಿದೆ. ನಂತರ ಸಮುದಾಯ ಮಟ್ಟದಲ್ಲಿ ತುರ್ತು ಪರಿಸ್ಥಿತಿಗಳಲ್ಲಿ ಸಿಪಿಆರ್ ಮತ್ತು ಬಿಎಲ್ಎಸ್ ಪ್ರಮಾಣಪತ್ರ ತರಬೇತಿಯನ್ನ ಉಚಿತವಾಗಿ ಆರಂಭಿಸುವ ಉದ್ದೇಶವನ್ನ ಹೊಂದಿದೆ. ಇದರ ಮೂಲಕ ಸಾಮಾನ್ಯ ನಾಗರಿಕರಿಗೂ ತುರ್ತು ಸಂದರ್ಭದಲ್ಲಿ ಜೀವ ಉಳಿಸುವ ಕೌಶಲ್ಯಗಳನ್ನು ಕಲಿಸುವುದು ಆಸ್ಪತ್ರೆಯ ಪ್ರಮುಖ ಗುರಿಯಾಗಿದೆ. ಉಭಯ ಜಗದ್ಗುರುಗಳ ಆಶೀರ್ವಾದದೊಂದಿಗೆ ಮೂತ್ರರೋಗ ತಜ್ಞ ಡಾಕ್ಟರ್ ಮಣಿ ಅಯ್ಯರ್ ಅವರ ಮುಂದಾಳತ್ವದಲ್ಲಿ ಬಿಎಲ್ಎಸ್ ತರಬೇತಿ ಕಾರ್ಯಕ್ರಮಗಳ ಸರಣಿಯನ್ನ ಆರಂಭಿಸಲಾಗಿದೆ. ಈ ಮೂಲಕ ಶೃಂಗೇರಿ ಪ್ರದೇಶದಲ್ಲಿ ಹೃದಯ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಮಹತ್ವದ ಹೆಜ್ಜೆಯನ್ನ ಅಭಿನವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಟ್ಟಿದೆ.
ನಮ್ಮ ಹೆಸರು ಡಾಕ್ಟರ್ ಮಣಿಯಯ್ಯರ್ ಅಂತ. ನಾನೊಂದು ಯೂರಾಲಜಿಸ್ಟು ಅಭಿನವ್ ವಿದ್ಯಾರ್ಥಿ ಹಾಸ್ಪಿಟ್ಲಲ್ಲಿ. ನಮಗೆ ಇಲ್ಲಿಂದ ಬಂದ ತಕ್ಷಣ ಒಂದು ಐಡಿಯಾ ಬಂದಿದ್ದು, ಇಲ್ಲಿಗೆ ಕಾರ್ಡಿಯಾಕ್ ರಿಸಸಿಟೇಷನ್ಗೆ ಏನು ಎಲ್ಲ ಕಡೆ ಫೆಸಿಲಿಟಿ ಇಲ್ಲ. ಹಾಸ್ಪಿಟ್ಲಲ್ಲಿ ಸ್ಪೆಷಲಿಸ್ಟ್ ಇದ್ದಾರೆ, ಅವರು ಚೆನ್ನಾಗಿ ಮಾಡ್ತಾರೆ. ಬಟ್ ಹಾಸ್ಪಿಟಲ್ಗೆ ಹೊರಗಡೆ ಈ ಥರ ಏನು ಆಗಿದರೆ ಏನೂ ಉಪಾಯ ಇಲ್ಲ, ಅದು ಲೈಫ್ಗೆ ರಿಸ್ಕ್ ಇದೆ. ಫಸ್ಟ್ 5 ಮಿನಿಟ್ಸಲ್ಲಿ ಅದು ಕಾರ್ಡಿಯಾಕ್ ರಿಸಸಿಟೇಷನ್ ಮಾಡಲೇಬೇಕು. ಇದಕ್ಕೆ ನಾನು ಇಲ್ಲಿ ಮಾಡಿರೋದು ಪ್ರೋಗ್ರಾಮ್ ಏನಂತೆ, ಸಾಮಾನ್ಯ ಮನುಷ್ಯ, ಡಾಕ್ಟರ್ ನರ್ಸಸ್ ಮಾತ್ರ ಅಲ್ಲ, ಸಾಮಾನ್ಯ ಮನುಷ್ಯಕ್ಕೆ ಹೇಗೆ ಅದು ಮಾಡಬೇಕು, ಎಲ್ಲಿನೂ ಆಗಿದರೆ ಅದು 5 ನಿಮಿಷ ಗೋಲ್ಡನ್ ಮಿನಿಟ್ಸ್ನ ಹೇಳ್ತಾರೆ. ಅದು 5 ಗೋಲ್ಡನ್ 5 ಮಿನಿಟ್ಸ್ಗೆ ಅದು ಏನು ಮಾಡಬೇಕು, ಅದಕ್ಕೆ ಇವತ್ತು ನಾವು ವಿಡಿಯೋನಲ್ಲಿ ಮಾಡಿ ಡೆಮಾನ್ಸ್ಟ್ರೇಷನ್ ಮಾಡಿ ಪ್ರೋಗ್ರಾಮ್ ನಡೀತಾ ಇದು. ಇದೇ ಪ್ರೋಗ್ರಾಮು ನೆಕ್ಸ್ಟ್ ಮಂತಿಂದ ಹಾಸ್ಪಿಟಲ್ ವೈಡ್ ಎಲ್ಲ ಸ್ಟಾಫ್ಗೆ ನಾವು ಟ್ರೈನ್ ಮಾಡಿ ಕೊಟ್ಬಿಟ್ಟು ಅವ್ರಿಗೆ ಹಾಸ್ಪಿಟಲ್ ಸರ್ಟಿಫಿಕೇಟ್ ಕೊಡ್ಬೋದು. ಆದಮೇಲೆ ಅವರು ಮಠಕ್ಕೆ ಹೋಗಬೇಕು. ಮಠದಲ್ಲಿ ಹೋಗಿದರೆ ಮಠದಲ್ಲಿ ಸುಮಾರು ಜನ ಇದ್ದಾರೆ, 60 ಇಯರ್ಸ್ ಮೇಲೆ ಇದ್ದಾರೆ. ಅಲ್ಲಿಗೆ ಕಾರ್ಡಿಯಾಕ್ ಹಿಸ್ಟ್ರಿ ಏನೂ ಗೊತ್ತಿಲ್ಲ. ಅಲ್ಲಿ ಏನೂ ಆಗಿದ್ರೆ ನಮ್ಮ ಹತ್ರ ಈಗ ಏನೂ ಫೆಸಿಲಿಟೀಸ್ ಇಲ್ಲ. ಅಲ್ಲಿ ಕಾರ್ಡಿಯಾಕ್ ಶಾಕ್ ಕೊಡೋದು ಮಷಿನ್ ಬೇಕು, ಟ್ರೀಟ್ ಮಾಡೋಕ್ಕೆ ಫಸ್ಟ್ ರೆಸ್ಪಾಂಡರ್ಸ್ ಹೇಳ್ತಾರೆ. ಅಬ್ರಾಡಲ್ಲಿ ಟೂ ವೀಲರ್ಸಲ್ಲಿ ಪ್ರತಿ ವಿಲೇಜಲ್ಲಿ ಇದ್ದಾರೆ. ಆ ಥರ ನಮ್ಮ ಶೃಂಗೇರಿನಲ್ಲಿ, ನಮ್ಮ ಶೃಂಗೇರಿ ಮಠದಲ್ಲಿ, ಶೃಂಗೇರಿ ಟೌನಲ್ಲಿ ಈ ಥರ ಎಲ್ಲರೂ ಬರಬೇಕು, ಅದೇ ನಮ್ಮದು ಇಚ್ಛೆ. ನಮಗೆ ದೇವರು ಆಶೀರ್ವಾದ ಇದೆ. ಸನ್ನಿಧಾನ ಮಹಾಸೇನ ಎರಡು ಜನ ನಮಗೆ ಪರ್ಸನಲ್ ಆಗಿ ಆಶೀರ್ವಾದ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಮೇಲೆ ಅಂಬ ಶಾರದಾಂಬ ಅದು ಆಶೀರ್ವಾದ ಇದೆ. ಅದ ಕಾರಣನೇ ಇದೆಲ್ಲ ನಡೀತಾ ಇದೆ. ಇದರಲ್ಲಿ ನಮ್ಮದು ಏನೂ ಪವರ್ ಇಲ್ಲ, ಇದೆಲ್ಲ ಪವರ್ ಅವರ ಕೈಲಿದೆ. ನಾನು ನಿಮಿತ್ತ ಮಾತ್ರ. ಹರಿ ಓಂ.
Same thing we do at hospital, which is called as advanced cardiac life support, which is ACLS, where we do have all the equipments, all the facilities needed, and even the manpower needed. So ideally, to resuscitate one patient in the hospital, we need 5 members. But say for BLS, it is only one, and we call for help. So the next help arises, then we can consider either shifting the patient to the hospital, or if he recovers, then we can shift him the other way. So first of all, very much thankful to Mani sir for starting this initiative.
ಅವ್ರ ಹೆಸರು ಕೂಗಿ ಎಬ್ಸಿ ಇಲ್ಲದೆ ಹೋದ್ರೆ, ಪಲ್ಸ್ ಇಲ್ಲದೆ ಹೋದ್ರೆ, ಪಲ್ಸ್ ಇಲ್ಲದೆ ಹೋದ್ರೆ ಎಲ್ಲಿ ಹುಡುಕ್ಬೇಕು ಪಲ್ಸ್ ಅಂತ ಸರ್ ಒಬ್ರು ಹೇಳಿದ್ರು, ಅದು ಕುತ್ತಿಗೆ ಪಕ್ಕದಲ್ಲಿ ನೋಡಬೇಕು ಅಂತ. Anatomical landmarks most Pranav sir, Ajay sir ಇನ್ನು ಬರೋ ದಿವಸದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ಮತ್ತು ನನ್ನ ಪರ್ಸ್ನಲ್ ಇದು ಏನಂತ ಅಂದರೆ, ಈ ಇನಿಷಿಯೇಟಿವ್ ತಗೊಂಡಂಥ ಮಣಿ ಸರ್ಗೆ, ಇದು ಯಾವುದೋ ಒಂದು ಹಾಸ್ಪಿಟ್ಲ್ ಇದು ಅಂತಲ್ಲ, ಒಂದು ಮಠದ ಕಡೆ ಅಂತ ಇಲ್ಲ, ಇದು ಎಲ್ಲಿ ಯಾರಿಗೆ ಬೇಕಾದರೂ ನಡಿಬೋದು. ತಂದೆ ತಾಯಿ ಕೊಲ್ಯಾಪ್ಸ್ ಆಗಿರೋದು, ಮಕ್ಕಳು ಕರ್ಕೊಂಡ್ಬಂದಿರೋದನ್ನು ನಾವು ನೋಡಿದ್ದೀವಿ ಇದೇ ಥರ ಆಗ್ತಾ ಆಗ್ತಾ. ಸೊ ಇದು ಕಲ್ತ್ಕೊಂಡಿದ್ರೆ ಈ ಹಾಸ್ಪಿಟ್ಲು ಅಂತ ಅಲ್ದಿರ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಬೇರೆ ಯಾರೇ ಎಲ್ಲೇ ರೋಡಲ್ಲಿ ಯಾರಿಗೆ ಏನೇ ಆದ್ರೂ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅನ್ನೋದು ಯಾರಿಗೆ ಬೇಕಾದರೂ ಆಗ್ಬೋದು. ಹುಟ್ಟಿದ ಮಗುಗೆ ಬೇಕಾದರೂ ಆಗ್ಬೋದು, ಒಂದು 80 ವರ್ಷದ ಪ್ರಾಯದವ್ರಿಗೆ ಬೇಕಾದರೂ ಆಗ್ಬೋದು. ಇಂಥ ಇನಿಷಿಯೇಟಿವ್ ತೊಗೊಂಡ್ರು ಮಣಿ ಸರ್ಗೆ, ಪ್ಲಸ್ ಇದನ್ನ ಮುಂದೆ ನಡ್ಸ್ಕೊಂಡು ಹೋಗೋದು ಪ್ರಣವ್ ಸರ್, ಅಜಯ್ ಸರ್, ನಮ್ಮ ಟೀಮು, ನಮ್ಮ DMS ma'am, ನಮ್ಮ ಟ್ರಸ್ಟಿ ಸಾಹೇಬರು, ಇವರೆಲ್ಲರಿಗೂ ನನ್ನ ಅಭಿನಂದನೆಗಳು ತಿಳಿಸ್ತಾ ನನ್ನ ಸಣ್ಣ ಮಾತು ಮುಗಿಸ್ತೀನಿ. Thank you.
ಇವತ್ತು ನಮ್ಮ ಮಣಿ ಸರ್ ಅವರು ಒಂದು ಒಳ್ಳೆ ಇನಿಷಿಯೇಟ್ ತೊಗೊಂಡ್ಬಿಟ್ಟು ಈ ಇಮಿಡಿಯೇಟ್ ಈ ಥರ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಯಾವ ಥರ ನಾವು ಹ್ಯಾಂಡಲ್ ಮಾಡಬೇಕು ಅನ್ನೋ ಬಗ್ಗೆ ಬ್ರೀಫಾಗಿ ಹೇಳ್ಕೊಟ್ಟಿದ್ದಾರೆ. ಇದು I think ಇನ್ನೂ ತುಂಬ ಪಬ್ಲಿಕ್ಸ್ ಇದ್ರ ಬಗ್ಗೆ ಅವೇರ್ನೆಸ್ ತುಂಬ ಬೇಕಾಗುತ್ತೆ.
ಒಂದು thanks ಹೇಳ್ಬೇಕು. ನಾನಿರಲ್ಲ, ನೀನು ಹೋಗು, ಮಣಿ ಸರ್ ಏನೋ ಒಂದು ವಿಶೇಷವಾಗಿ ತೋರಿಸ್ತಾರೆ, ಹೋಗ್ಬಾ ಅಂತ ಹೇಳಿದ್ರು. ಇದು ಎಲ್ಲ ವಿಚಾರ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಎಲ್ಲ ಇನ್ಫಾರ್ಮೇಷನ್ ಗೊತ್ತಿರುತ್ತೆ, ನಾವು ಹಾರ್ಟ್ ಟಚ್ ಮಾಡಬೇಕು, ಉಸಿರು ಕೊಡಬೇಕು, ಹೇಗೆ ಮಾಡಬೇಕು ಅದನ್ನು ಚೆನ್ನಾಗಿ ಒಂದು ವಿಡಿಯೋ ಮೂಲಕ ತೋರಿಸ್ಕೊಟ್ಟಿದ್ದಾರೆ.
ಮತ್ತು ನಾವು ಅಭಿನವ ವಿದ್ಯಾತೀರ್ಥ ಹಾಸ್ಪಿಟ್ಲಲ್ಲಿ ಈ ಲೈಫ್ ಸೇವಿಂಗ್ ಸಪೋರ್ಟ್ ಬಗ್ಗೆ, ಎಸ್ಪೆಷಲಿ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತೊಂದು ವಿಡಿಯೋ ಮೂಲಕ ಎಲ್ಲರಿಗೂ ಅವೇರ್ನೆಸ್ ಕಾರ್ಯಕ್ರಮ ನಡೀತು. ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಆದಾಗ 5 ನಿಮಿಷ ಎಷ್ಟು ಅಮೂಲ್ಯ ಅನ್ನೋದ್ರ ಬಗ್ಗೆ, ಅದ್ರಲ್ಲಿ ನಾವು ಏನು ಮಾಡಬೇಕು, ಯಾವ ಥರದಲ್ಲಿ ಒಬ್ಬ ಮನುಷ್ಯನ ಜೀವ ಉಳಿಸೋ ಬಗ್ಗೆ ಹೇಗೆ ಮಾಡಬೇಕು, ಯಾವ ಥರ ಫಸ್ಟ್ ಏಡ್ ಮಾಡೋದ್ರಿಂದ ಉಳಿಸ್ಬೋದು ಅನ್ನೋ ಬಗ್ಗೆ ಅತ್ಯುತ್ತಮವಾಗಿ ಮಣಿ ಸರ್ ಚೆನ್ನಾಗಿ ತೋರಿಸ್ಕೊಟ್ರು. ಇದನ್ನು ನಾವು ಪ್ರತಿಯೊಬ್ಬರು, ಡಾಕ್ಟ್ರ್ ಅಂತಲ್ಲ, public place, railway station, bus stand, ಮಠ ಮತ್ತು ಪಬ್ಲಿಕ್ ಪ್ಲೇಸಲ್ಲಿ ಇದ್ದಾಗ ನಾವು ಈ ಥರದ್ದನ್ನು ಗಮನಿಸಿದಾಗ ಏನು ಮಾಡ್ಬೋದು, ಯಾವ ಥರದಲ್ಲಿ ಒಬ್ಬನ ಕಾರ್ಡಿಯಾಕ್ ಅರೆಸ್ಟ್ ಅದನ್ನು ಲೈಫ್ ಸೇವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅತ್ಯುತ್ತಮವಾಗಿ ಹೇಳ್ಕೊಟ್ಟಿದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪೋ ಹಾಗೆ ನಮ್ಮ ಹಾಸ್ಪಿಟ್ಲ್ ಕಡೆಯಿಂದ ಮಾಡೋ ಉದ್ದೇಶ ಇದೆ. ಹಾಗಾಗಿ ಇದನ್ನು ಎಲ್ಲರೂ ಇದ್ರ ಬಗ್ಗೆ ಹೆಚ್ಚಿನ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಒಬ್ಬ ಮನುಷ್ಯನ ಜೀವ ಉಳಿಸೋ ಬಗ್ಗೆ ನಾವು ಹೆಚ್ಚು ಮಾಹಿತಿ ತಿಳ್ಕೊಬೇಕಂತ ಕೇಳ್ಕೊಳ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.